ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಮಾನೋತ್ಸವದ ಅಂಗವಾಗಿ ಪಟ್ಟಣದ ಹರಭಟ್ ಹೈಸ್ಕೂಲ್ ಮೈದಾನದಲ್ಲಿ ಸಮಾವೇಶಗೊಂಡ ಸ್ವಯಂ ಸೇವಕರು ಆರ್ಎಸ್ಎಸ್ ಗೀತೆ ಹೇಳಿ ಪೂರ್ವ ತಯಾರಿಯೊಂದಿಗೆ ಪಥಸಂಚಲನಕ್ಕೆ ಚಾಲನೆಗೊಂಡು ಪಟ್ಟಣದ ಹುಬ್ಬಳ್ಳಿ ಲಕ್ಷ್ಮೇಶ್ವರ ರಸ್ತೆ, ಗಾಳಿಮಾರಮ್ಮ ದೇವಸ್ಥಾನ, ಕಾಳಿದಾಸನಗರ ಮಾರ್ಕೆಟ್ ರಸ್ತೆ, ಮೂರಂಗಡಿ ಕೂಟ, ಯಲ್ಲಮ್ಮನ ದೇವಸ್ಥಾನ, ಹಿರೇಮಠ, ಭೂತೇಶ್ವರ ದೇವಸ್ಥಾನ, ದುರ್ಗಾ ದೇವಸ್ಥಾನದ ಮಾರ್ಗದಲ್ಲಿ ಮರಳಿ ಹೈಸ್ಕೂಲ್ ತೆರಳಿತು. ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿದ ಪಥಸಂಚಲನಕ್ಕೆ ನಾಗರಿಕರು ಹೂವಿನ ಹಾರ ಹಾಕಿ ಹರ್ಷೋದ್ಗಾರದಿಂದ ಸ್ವಾಗತಿಸಿದರು. ಹರಭಟ್ಟ ಹೈಸ್ಕೂಲ್ ಮೈದಾನದಲ್ಲಿ ಜರುಗಿದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನೂರನೇ ವರ್ಷಾಚರಣೆ ಅಂಗವಾಗಿ ಏರ್ಪಡಿಸಿದ್ದ ಪಥಸಂಚಲನ ಕಾರ್ಯಕ್ರಮದ ಸಮಾರೋಪ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಂಘದ ಪ್ರಾಂತ ಕಾರ್ಯವಾಹಕ ರಘುನಂದನ ಜಿ ಅವರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪಥಸಂಚಲನವು ಶಕ್ತಿ ದ್ಯೋತಕವಲ್ಲ, ಇದು ದೇಶದ ಸಾಂಘಿಕ ಬೌದ್ಧಿಕ ಶಕ್ತಿಯನ್ನ ಸಾಧನೆ ಮೂಲಕ ರಾಷ್ಟ್ರಭಕ್ತಿ ತೋರ್ಪಡಿಸುವುದಾಗಿದೆ. ಸಾಧನ ಪತನದಲ್ಲಿರುವವರು ಪ್ರಸಿದ್ಧತೆ ಪ್ರದರ್ಶಿಸುವುದಿಲ್ಲ. ನೂರು ವರ್ಷದ ಸಾಧನೆಯನ್ನ ಸಂಕಲ್ಪದ ಮೂಲಕ ಅನಾವರಣಗೊಳಿಸುವ ಸಂಕಲ್ಪವಾಗಿದೆ. ಸಾಮಾನ್ಯ ವ್ಯಕ್ತಿಗಳ ಸಾಧನೆಯು ಜಗತ್ತಿನ ಕಣ್ತೆರೆಸುವುದಾಗಿದೆ. ಇದು ನಮ್ಮ ದೊಡ್ಡ ಸ್ಥಿತಿಯಲ್ಲ, ನಮ್ಮ ಸಂಘಟನೆ ಭಾರತ ಮಾತೆಯ ಬಗ್ಗೆ ನಮಗೆ ಹೆಮ್ಮೆ ಇದೆ. ಹಿಂದುತ್ವ ಉಳಿಯಬೇಕಿದೆ. ಧರ್ಮ ನಿಷ್ಠೆಯು ವಿಶ್ವಕ್ಕೆ ಶಾಂತಿ ತಂದುಕೊಡುತ್ತದೆ. ಇದನ್ನ ವಿರೋಧಿಸುವವರು ಸಣ್ಣವರಾಗ್ತಾರೆ ಎಂದರು.
ಮಾತೃಭೂಮೇ ತ್ವಯಾ ಹಿಂದೂ ಭೂಮೇ ಸುಖಂ ವರ್ಧಿತೋಹಂ. ಮಹಾಮಂಗಲೇ ಪುಣ್ಯ.
ಇನ್ನು ದೇಶ ಸದೃಢಗೊಳಿಸುವ ಸ್ವಯಂ ಸೇವಕರೇ ಸಂಘದ ಆಸ್ತಿ. ಸಂಬಳವಿಲ್ಲದ ಕಾರ್ಯಕ್ಕೆ ದೇಶ ಸೇವೆಯ ಉಡುಗೊರೆಯಾಗಿದೆ. ಆಪತ್ಕಾಲದಲ್ಲಿ ಸ್ವಯಂ ಸೇವಕರು ಪ್ರತ್ಯಕ್ಷರಾಗ್ತಾರೆ. ಭಾರತ ಅಗಾಧ ದೇಶ, ಆಕ್ರಮಣಗಳನ್ನ ಮೆಟ್ಟಿ ನಿಂತ ರಾಷ್ಟ್ರಭಕ್ತಿ ಸಂಘಟನೆಯಾಗಿದೆ. ಇದು ಕಲ್ಲು ಮಣ್ಣಿನದಲ್ಲ, ಸಾಕ್ಷಾತ್ ಭಗವಂತ ನೆಲೆಸಿದ ತಾಣವಾಗಿದೆ. ದೇಶ ಆರ್ಥಿಕ ಸ್ಥಿತಿಯಲ್ಲಿದೆ. ಹಿಂದೂ ದೇವರಲ್ಲಿ ಭಕ್ತಿಯ ಜೊತೆ ದಂಡನೆಯ ಆಯುಧಗಳು ಇವೆ. ಭಾರತ ವಿಶ್ವಗುರುವಿನ ಹಾದಿಯಲ್ಲಿದೆ. ನೂರು ವರ್ಷದ ಸಂಘದ ಹಾದಿಗೆ ಅಂತ್ಯವಿಲ್ಲ. ಹೀಗಾಗಿ ನಮ್ಮತನ ಗಟ್ಟಿಯಾಗಬೇಕಿದೆ ಎಂದು ತಿಳಿಸಿದರು. ವೇದಿಕೆಯಲ್ಲಿ ಹಿರೇಮಠ ಶಿತಿಂಕಟ್ಟೇಶ್ವರ ಶಿವಾಚಾರ್ಯ ಮಹಾ ಸ್ವಾಮೀಜಿ, ಕಲ್ಯಾಣಪುರ ಮಠದ ಬಸವಣ್ಣನ ಅಜ್ಜನವರು, ಜಿಲ್ಲಾ ಪಂಚಾಯತ್ ರಿಟೆಕ್ ಜಿಲ್ಲಾ ಸಂಚಾಲಕರಾದ ಡಾಕ್ಟರ್ ವೇದವ್ಯಾಸ ದೇಶಪಾಂಡೆ, ಪ್ರಗತಿಪರ ರೈತರಾದ ಗೋವಿಂದಪ್ಪ ತಳವಾರ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಪಥಸಂಚಲನದಲ್ಲಿ ಶಾಸಕ ಎಂಆರ್ ಪಾಟೀಲ, ಮಲ್ಲಿಕಾರ್ಜುನ್ ಬಾಳಿಕಾಯಿ ಸೇರಿದಂತೆ ತಾಲೂಕು ಸಂಘ ಚಾಲಕರು, ಪ್ರಚಾರಕರು ಹಾಗೂ ಸ್ಥಳೀಯ ಮುಖಂಡರು, ಮಹಿಳೆಯರು, ಮಕ್ಕಳು ಉಪಸ್ಥಿತರಿದ್ದರು. Ravi Kamadolli, nine live news, Kundgol.